ನಮಸ್ತೆ, welcome to News Sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿಲ್ಲಿ ಚಲೋ ನಾಟಕ ಸದ್ಯಕ್ಕೆ ಮುಗ್ದಿದೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಟ್ಯಾಗ್ಲೈನ್ ಇಟ್ಕೊಂಡು ಮೋದಿ ಸರ್ಕಾರಕ್ಕೆ ಬರೆ ಎಳೆಯೋ ಕಾಂಗ್ರೆಸ್ನ ಪ್ರಯತ್ನ ಮಣ್ಣು ಮುಕ್ಕಿದೆ. ಇನ್ಫ್ಯಾಕ್ಟ್ ಶ್ವೇತಪತ್ರ ಹೊರಡಿಸೋ ಮೊದಲೇ ನಿರ್ಮಲಾ ಸೀತಾರಾಮನ್ ಕರ್ನಾಟಕ ಸರ್ಕಾರದ ಟ್ಯಾಕ್ಸ್ ಆರೋಪದ ಪ್ರಹಸನವನ್ನ ಇಂಚಿಂಚಾಗಿ ಎಕ್ಸ್ಪೋಸ್ ಮಾಡಿದ್ರು. ಆದ್ರೆ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಸಾಕಾಗ್ಲಿಲ್ಲ. ಕೇಂದ್ರ ಸರ್ಕಾರ ಶ್ವೇತಪತ್ರದ ಮೂಲಕ ಕಾಂಗ್ರೆಸ್ ಸರ್ಕಾರದ ಹಿಸ್ಟ್ರಿಯನ್ನೇ ಜಾಲಾಡ್ಬಿಡ್ತು. ತಮ್ಮಿಂದ ಯಾವ ಅನ್ಯಾಯ ಕೂಡ ಆಗಿಲ್ಲ, ತಾರತಮ್ಯ ಆಗಿಲ್ಲ ಅನ್ನೋದನ್ನ ಇಡೀ ದೇಶದ ಮುಂದೆ ತೆರೆದಿಡ್ತು ಕೇಂದ್ರ ಸರ್ಕಾರ. ಆದ್ರೆ ಕಾಂಗ್ರೆಸ್ ಭಂಡತನಕ್ಕೆ ಒಂದು ಲಿಮಿಟ್ ಅನ್ನೋದೇ ಇಲ್ವಲ್ಲ. ಶ್ವೇತಪತ್ರದ ವಿರುದ್ಧ ಒಂದು ಕಪ್ಪು ಪತ್ರ ಬಿಡುಗಡೆ ಮಾಡಿ ಪ್ರತಿಭಟನೆ ಮಾಡಿದ್ರು. ಕರ್ನಾಟಕ ಸರ್ಕಾರದ siddaramaiah ಅಂಡ್ ಟೀಮ್ ವಾಪಸ್ ಬಂದ್ಮೇಲೆ ಕೂಡ ಮತ್ತೆ ಅದೇ ಬಡಬಡಿಕೆ ಶುರು ಮಾಡ್ತು. ಇದು ಯಾವ ತಂತ್ರ ಅಂದ್ರೆ, ಒಂದು ಸುಳ್ಳನ್ನ ಪದೇ ಪದೇ ಹೇಳಿ ಸತ್ಯವನ್ನಾಗಿ ಬದಲಾಯಿಸಿ ಅದನ್ನ ಜನರ ತಲೆಯಲ್ಲಿ ತುಂಬೋ ತಂತ್ರ. ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅನ್ನೋದನ್ನ ಶತಾಯಗತಾಯ ಈ ರಾಜ್ಯದ ಜನತೆಯ ತಲೆಯಲ್ಲಿ ತುಂಬಿಸ್ಬೇಕು. ಪತ್ರಿಕೆಗಳಲ್ಲಿ ತಮ್ಮದೇ ಸ್ಟೇಟ್ಮೆಂಟ್ಗಳು ಕಾಣಬೇಕು, ಟಿವಿಗಳಲ್ಲಿ ತಮ್ಮ ಗಟ್ಟಿ ಧ್ವನಿಯ ಕೂಗಾಟಗಳು ಕೇಳಿಸ್ಬೇಕು, ಜನರ ತಲೆಯಲ್ಲಿ ರಿಜಿಸ್ಟರ್ ಆಗಿ bjp ವಿಲನ್ ಆಗಬೇಕು. ಅಷ್ಟೇ ಇವರ ಟ್ಯಾಕ್ಟಿಕ್ಸ್. ಎಕ್ಸಾಕ್ಟ್ಲಿ 40% ಕಮಿಷನ್ ವಿಚಾರದಲ್ಲಿ ಆಡಿರೋ ಆಟನೇ ಈಗ ಇವರು ಎಲ್ಲ ವಿಚಾರದಲ್ಲೂ ಬಳಸ್ತಾ ಇದ್ದಾರೆ. ವೀಕ್ಷಕರೇ, ಇವರಿಗೆಲ್ಲ ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹ ಅವರೇ ಸರಿ. ಅವ್ರ ಥರ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಕೌಂಟರ್ ಕೊಡೋದಕ್ಕೆ ಕರ್ನಾಟಕದಲ್ಲಂತೂ ಬಹುಶಃ ಯಾರಿಗೂ ಸಾಧ್ಯ ಇಲ್ಲ. ಟ್ಯಾಕ್ಸ್ ವಿವಾದದ ಬಗ್ಗೆ ಪ್ರತಾಪ್ ಸಿಂಹ ಅವರು ಕೊಟ್ಟಿರೋ ಕೌಂಟರ್ ಬಗ್ಗೆ ಹೇಳೋಕೆ ಮೊದಲು ಸಿಂಪಲ್ ಆಗಿ ಒಂದು ಲೆಕ್ಕಾಚಾರ ಕೊಡ್ತೀನಿ. ಕರ್ನಾಟಕಕ್ಕೆ ನಿಜವಾಗ್ಲೂ ಅನ್ಯಾಯ ಆಗಿದೆಯಾ ಅಂತ ನೀವೇ ಹೇಳಿ. GST ಅಂದ್ರೆ ಏನಂತ ನಿಮಗೆಲ್ಲ ಗೊತ್ತು, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್. ಇದರ ಅಡಿಯಲ್ಲಿ SGST, CGST ಹಾಗೂ IGST ಅಂತ ಬರುತ್ತೆ. SGST ಅಂದ್ರೆ state goods and service tax. ಈ ಟ್ಯಾಕ್ಸ್ ಪೂರ್ತಿಯಾಗಿ ಅಂದ್ರೆ 100% ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಬರುತ್ತೆ. ಇದಕ್ಕೂ ಕೇಂದ್ರಕ್ಕೂ ಯಾವ ಸಂಬಂಧನೂ ಇಲ್ಲ. ನೆಕ್ಸ್ಟ್ IGST ಅಂದ್ರೆ inter state goods and service tax. ಇದರಲ್ಲಿ 50% ರಾಜ್ಯ ಸರ್ಕಾರಕ್ಕೆ ಡೈರೆಕ್ಟ್ ಆಗಿ ಬರುತ್ತೆ, ಇನ್ನು 50% ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಆದರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಕೇಂದ್ರಕ್ಕೆ ಹೋಗಿರೋ ಆ 50% ಅಲ್ಲಿ 41% ಮತ್ತೆ ರಾಜ್ಯಕ್ಕೆ ವಾಪಸ್ ಬರುತ್ತೆ.
ಸೊ ಕೇಂದ್ರ ಉಳಿಸ್ಕೊಳ್ಳೋದು ಕೇವಲ 9% ಮಾತ್ರ. ಇನ್ನುಳಿದಿರೋದು CGST, ಅಂದ್ರೆ Central Goods and Service Tax. ಇದು ಮಾತ್ರ 100% ಕೇಂದ್ರಕ್ಕೆ ಹೋಗುತ್ತೆ. ಆದ್ರೆ ಆ 100% ಅನ್ನ ಕೇಂದ್ರ ತಾನೇ ಇಟ್ಕೊಳ್ಳೋದಿಲ್ಲ. ಅದರಲ್ಲಿ 41% ಟ್ಯಾಕ್ಸ್ ಹಣ ಹಣಕಾಸು ಆಯೋಗದ ಸೂಚನೆ ಮೇರೆಗೆ ರಾಜ್ಯಗಳಿಗೆ ಹಂಚಿಕೆ ಆಗುತ್ತೆ. ಎಸ್, ಅದರ ಅರ್ಥ ಕೇಂದ್ರದ CGST ಹಣದಲ್ಲಿ ಕೂಡ ರಾಜ್ಯಕ್ಕೆ ಪಾಲ್ ಸಿಗತ್ತೆ. ಮಿಕ್ಕಿರೋ 59% ಏನಾಗತ್ತೆ? ಅಷ್ಟು ಟ್ಯಾಕ್ಸ್ ಹಣ ಇಟ್ಕೊಂಡು ಕೇಂದ್ರ ಏನ್ ಮಾಡುತ್ತೆ? ಎಸ್, ಆ ಹಣ ಕೇಂದ್ರದ ಅಭಿವೃದ್ಧಿ ಯೋಜನೆಗಳಿಗೆ ಬಳಕೆ ಆಗುತ್ತೆ. ಇಷ್ಟು ನೀಟಾಗಿ ಟ್ಯಾಕ್ಸ್ ಶೇರಿಂಗ್ ನಿಯಮ ಇರಬೇಕಾದ್ರೆ ರಾಜ್ಯಗಳಿಗೆ ಅನ್ಯಾಯ ಆಗೋದಾದ್ರೂ ಹೇಗೆ? ಇದು ಕೇಂದ್ರದಲ್ಲಿ ಯಾವ ಸರ್ಕಾರ ಇದ್ರೂ ರಾಜ್ಯದಲ್ಲಿ ಯಾವ ಸರ್ಕಾರ ಇದ್ರೂ ಬದಲಾಗೋ ವಿಷಯ ಅಲ್ಲ. ಸೊ ಇಲ್ಲಿ ತಾರತಮ್ಯದ ಮಾತೇ ಬರಲ್ಲ. ಇನ್ನು ನಾವು ಪೆಟ್ರೋಲ್ ವಿಚಾರಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಪೆಟ್ರೋಲ್ ಮೇಲೆ ರಾಜ್ಯ ಸರ್ಕಾರ ಹಾಕ್ತಾ ಇರೋ ಟ್ಯಾಕ್ಸ್ 21%, ಆದ್ರೆ ಕೇಂದ್ರ ಸರ್ಕಾರ ಹಾಕ್ತಾ ಇರೋ ಟ್ಯಾಕ್ಸ್ 19.9%. ಡೀಸೆಲ್ಗೆ ರಾಜ್ಯ ಹಾಕ್ತಾ ಇರೋ ಟ್ಯಾಕ್ಸ್ 21%, ಕೇಂದ್ರ ಹಾಕ್ತಾ ಇರೋದು 15.8%. ಅಬಕಾರಿ ಸುಂಕದ ವಿಚಾರಕ್ಕೆ ಬಂದ್ರೆ ರಾಜ್ಯ ಸರ್ಕಾರ ಹಾಕ್ತಾ ಇರೋ ಟ್ಯಾಕ್ಸ್ 83%, ಸೆಂಟ್ರಲ್ ಗೌರ್ಮೆಂಟ್ ಹಾಕ್ತಾ ಇರೋ ಟ್ಯಾಕ್ಸ್ 18%. ರಾಜ್ಯ ಜಾಸ್ತಿ ಕಲೆಕ್ಟ್ ಮಾಡ್ತಾ ಇದೆ ಅಂತ ಕೇಂದ್ರ ಸರ್ಕಾರ ಧರಣಿ ಕೂರೋಕ್ಕಾಗತ್ತಾ? ನಿಯಮ ಇರೋದೇ ಹೀಗಲ್ವಾ? ಕೇಂದ್ರ ಸರ್ಕಾರ ಸಾಲದ ಬಡ್ಡಿ, ಸಬ್ಸಿಡಿಗಳು, ವಿಶೇಷ ಯೋಜನೆಗಳು, ಸೇನೆಯ ಖರ್ಚು, ಟೆಕ್ನಾಲಜಿ, ಆಹಾರ ಭದ್ರತೆ, ಆರೋಗ್ಯ ಯೋಜನೆಗಳು, ಇದರ ಜೊತೆ ರಾಜ್ಯಕ್ಕೆ ಕೊಡೋ ವಿಶೇಷ ಅನುದಾನಗಳು, ಸರ್ಕಾರಿ ಸಂಬಳಗಳು, ಹೀಗೆ ನೂರಾರು ಖರ್ಚುಗಳಿಗೆ CGSTನಲ್ಲಿ ಉಳಿಸ್ಕೊಳ್ಳೋ 59% ಹಣ ಏನಿದೆ ಅದನ್ನೇ ಬಳಸಬೇಕು. ಇದೆಲ್ಲ ರಾಜ್ಯಕ್ಕೆ, ಕಾಂಗ್ರೆಸ್ಗೆ ಗೊತ್ತಿರೋ ವಿಷಯನಾ? ಖಂಡಿತ ಗೊತ್ತಿದೆ. ಆದ್ರೆ ರಾಜಕೀಯ ಮಾಡಲೇಬೇಕು, BJPಯನ್ನ ಸೋಲಿಸಲೇಬೇಕು. ಅದಕ್ಕೆ ಸುಳ್ಳು ಆರೋಪ ಹೊರಿಸಿ ಮೋದಿಯನ್ನ ವಿಲನ್ ಅಂತ ಮಾಡಬೇಕು ಅಷ್ಟೇ. ಅದಕ್ಕೆ ಹೇಳಿದ್ದು, ಕಾಂಗ್ರೆಸ್ ಅವರಿಗೆ ಸ್ಲಿಪ್ಪರ್ ಶಾಟ್ ಅಂತ ಕೊಡೋದಕ್ಕೆ ಪ್ರತಾಪ್ ಸಿಂಹ ಅವ್ರಿಗೆ ಮಾತ್ರ ಸಾಧ್ಯ. ಪ್ರತಾಪ್ ಅವರ ಮಾತನ್ನ ಕೇಳಿಸ್ಕೊಳ್ಳಿ. ಈ ಕಾಂಗ್ರೆಸ್ ನಾಟಕ ಹಾಗೂ ಅಸಲಿ ಸತ್ಯ ಏನು ಅನ್ನೋದು ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಬಹುಶಃ ನಾನು ಇನ್ನೇನು ಹೇಳೋ ಅಗತ್ಯ ಇಲ್ಲ ಅಂದ್ಕೋತೀನಿ. ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಯಾರೇ ಕಿರ್ಚಾಡಿದ್ರು ಒಂದ್ಸಲ ಪ್ರತಾಪ್ ಸಿಂಹ ಅವರ ಈ ಮಾತನ್ನ ಅವ್ರಿಗೆ ಕೇಳಿಸ್ಬಿಡಿ.
ನಾನು siddaramaiah ಸಿಂಪಲ್ ಆಗಿ ನಾನು ಕ್ವಶನ್ ಕೇಳ್ತೀನಿ.
ಅತಿ ಹೆಚ್ಚು ಡೈರೆಕ್ಟ್ ಟ್ಯಾಕ್ಸಸ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸಸ್ ಅಂತಿದೆ. ನೇರ ಮತ್ತು ಪರೋಕ್ಷವಾಗಿ ನಾವು ಯಾವುದರಿಂದ ತೆರಿಗೆಯನ್ನು ವಸೂಲಿ ಮಾಡ್ತೀವಿ ಅಂತ. ಡೈರೆಕ್ಟ್ ಟ್ಯಾಕ್ಸಸ್ ಅಲ್ಲಿ ಯಾವ್ದು ಬರುತ್ತದೆ? ನಿಮಗೆ ಇನ್ಕಮ್ ಟ್ಯಾಕ್ಸ್ ಬರುತ್ತೆ, ಪ್ರಾಪರ್ಟಿ ಟ್ಯಾಕ್ಸ್ ಬರುತ್ತೆ, ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಬರುತ್ತೆ. ಅದೆಲ್ಲ ಬಿಸ್ನೆಸ್ ಮನ್ಗಳು ಅಂತವರು ಕಟ್ತಾ ಇರ್ತಾರೆ. ಅದು ಡೈರೆಕ್ಟ್ ಟ್ಯಾಕ್ಸಸ್ ಆಗುತ್ತೆ. ಡೈರೆಕ್ಟ್ ಟ್ಯಾಕ್ಸಸ್ ಅಲ್ಲಿ ಇಡೀ ದೇಶಾದ್ಯಂತ 2022 ಮತ್ತು 23ನೇ ಸಾಲಿನಲ್ಲಿ ಇಡೀ ದೇಶಾದ್ಯಂತ ಹೈಯೆಸ್ಟ್ ಡೈರೆಕ್ಟ್ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಆಗಿರೋದು ಯಾವ ರಾಜ್ಯದಿಂದ ಅಂತಂದ್ರೆ ಮಹಾರಾಷ್ಟ್ರದಿಂದ 6,14,000 ಕೋಟಿ ಕಲೆಕ್ಷನ್ ಆಗಿದೆ. ಮಹಾರಾಷ್ಟ್ರ ಬಿಟ್ಟರೆ ಸೆಕೆಂಡ್ ಹೈಯೆಸ್ಟ್ ಕಲೆಕ್ಷನ್ ಆಗಿರೋದು 2,15,000 ಕೋಟಿ ಕಲೆಕ್ಟ್ ಆಗಿರೋದು ಡೆಲ್ಲಿಯಲ್ಲಿ ಕಲೆಕ್ಟ್ ಆಗಿದೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಬರ್ತದೆ, 2,05,000 ಕೋಟಿ ಕಲೆಕ್ಟ್ ಆಗಿದೆ. ತಮಿಳುನಾಡು ನಾಲ್ಕನೇ ಪೊಸಿಷನ್ ಅಲ್ಲಿ ಬರ್ತದೆ. ತಮಿಳುನಾಡಲ್ಲಿ ಕಲೆಕ್ಟ್ ಆಗಿರೋದು 1,06,000 ಕೋಟಿ ರೂಪಾಯಿ ಕಲೆಕ್ಟ್ ಆಗಿದೆ. ಇನ್ನು 6,14,000 ಕೋಟಿನ ಕೊಟ್ಟಿರುವಂತಹ ಮಹಾರಾಷ್ಟ್ರ ಏನಾದ್ರು ಅನ್ಯಾಯ ಆಗ್ತಿದೆ ಅಂತ ಕೂಗ್ತಿದ್ದಾರೆ? 2,15,000 ಕೋಟಿ ಕಲೆಕ್ಟ್ ಆಗಿರುವಂತಹ ಡೆಲ್ಲಿಯವರು ನಮಗೆ ಅನ್ಯಾಯ ಆಗ್ತಿದೆ ಅಂತ ಕೂಗ್ತಿದ್ದಾರೆ? ಅದು ತಮಿಳುನಾಡಿನವ್ರು ಕೂಗ್ತಿದ್ದಾರೆ. ಆಯ್ತು, ಇನ್ನು ಇಂಡೈರೆಕ್ಟ್ ಟ್ಯಾಕ್ಸಸ್ ಯಾವುದು? ಗೂಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್, ಅದನ್ನು GST ಅಂತ ಹೇಳ್ತೀವಿ. GST ನಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ 18% GST ಆಗ್ತದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಬಹಳ ಸ್ಪಷ್ಟವಾಗಿದೆ ಏನಂತಂದ್ರೆ CGST ಮತ್ತು SGST ಅಂತಿದೆ, ಸ್ಟೇಟ್ GST ಮತ್ತು ಸೆಂಟ್ರಲ್ GST ಅಂತಿದೆ. IGST ಇನ್ನೊಂದು ಬರುತ್ತೆ, ಅದು ಇಂಟರ್ ಸ್ಟೇಟ್ ಏನಾದ್ರೂ ಕೂಡ ಒಂದು ಗೂಡ್ಸ್ ದೂರ ಮೂರ್ನಾಲ್ಕು ಸ್ಟೇಟ್ ಇಂದ ದಾಟಿ ಹೋಗೋದು ಕೆಲವೊಂದು ಇಶ್ಯೂ ಇತ್ತು ಅಂತಂದ್ರೆ IGST ಬರುತ್ತೆ. ಹಾಗೆ ಸೆಂಟ್ರಲ್ GST ಏನ್ ಬರುತ್ತಲ್ಲ CGST, ಅದು 18% ಸಪೋಸ್ GST ಇತ್ತು ಅಂತಂದ್ರೆ 9% ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, 9% ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ, 9% ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ. ಅದ್ರ ಕೇಂದ್ರ ಸರ್ಕಾರದ ಏನು ಪಾಲಿರಲ್ಲ. ಇನ್ನು IGST ನಲ್ಲಿ ಆಯಾ ರಾಜ್ಯಗಳಿಗೆ ಶೇರ್ಗೆ ಅನುಗುಣವಾಗಿ 50-50% ಡಿವೈಡ್ ಮಾಡ್ಕೊಡ್ತಾರೆ. ಇದಿಷ್ಟು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ಟ್ಯಾಕ್ಸ್ ಬರುತ್ತೆ. ಈ GST collection ಅಲ್ಲೂ ಕೂಡ ಮಹಾರಾಷ್ಟ್ರನೇ ಹೈಯೆಸ್ಟ್ ಇರೋದು. ಗುಜರಾತ್ನವರು ಇದ್ದಾರೆ, ತಮಿಳುನಾಡವರು ಇದ್ದಾರೆ, ಕರ್ನಾಟಕನೂ ಇದೆ. ಯಾಕೆ ಬೇರೆ ಯಾವ ಸ್ಟೇಟ್ ಅವ್ರಿಗೂ ಕೂಡ ಅನ್ಯಾಯ ಆಗ್ತಿದೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ತಿಲ್ಲ. ಇಲ್ಲಿ ಪ್ಯೂರ್ಲಿ politics ಇರುವಂತದ್ದು. 6,14,000 ಕೋಟಿ ಕಟ್ತಾ ಇರುವಂತಹ ಮಹಾರಾಷ್ಟ್ರ ಆಗಲಿ, 2,15,000 ಕೋಟಿ ಕಟ್ತಾ ಇರುವಂತಹ ಡೆಲ್ಲಿ ಆಗಲಿ ಈ ರೀತಿ ತಕರಾರು ಎತ್ತುತ್ತಾ ಇಲ್ಲ, ಬೊಬ್ಬೆ ಹೊಡಿತಾ ಇಲ್ಲ. ಆದ್ರೆ ಕರ್ನಾಟಕ ಮಾತ್ರ ಬೊಬ್ಬೆ ಹೊಡಿತಿದೆ. ಯಾಕಂದ್ರೆ politics ಮಾಡಬೇಕು. ಇವರಿಗೆ ಅಧಿಕಾರಕ್ಕೆ ಬಂದು 7 ತಿಂಗಳಾಯ್ತು. 7 ತಿಂಗಳಲ್ಲಿ ಜನಕ್ಕೆ 7 ರೂಪಾಯಿ ಕೊಟ್ಟಿದಂತ ಒಂದು ಉದಾಹರಣೆ ಇಲ್ಲ. ಇಷ್ಟಾಗಿಯೂ ಇವ್ರು ಏನ್ ಮಾಡ್ತಿದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬಿಟ್ಟು ಇವ್ರು ರಾಜಕಾರಣ ಮಾಡಿಕೊಟ್ಟಿದ್ದಾರೆ ಹೊರತು ಮತ್ತೆ ಇನ್ನೇನು ಅಲ್ಲ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೇನೆ. ಆಮೇಲೆ ನಾನು ನೇರವಾಗಿ ಇನ್ನೊಂದು ವಿಚಾರಕ್ಕೆ ಬರ್ತೀನಿ. 14 ಬಜೆಟ್ ಮಂಡಿಸಿರುವಂತಹ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರಾದಂತಹ siddaramaiah ನಾನು ಕೇಳಲಿಕ್ಕೆ ಬಯಸ್ತೀನಿ. ಈ ಟ್ಯಾಕ್ಸ್ ಯಾವ ರೀತಿ ಡೆವಲ್ಯೂಷನ್ ಆಗಬೇಕು, ಎಷ್ಟೆಷ್ಟು ಶೇರ್ ಯಾರ್ಯಾರಿಗೆ ರಾಜ್ಯಗಳಿಗೆ, ಕೇಂದ್ರಕ್ಕೆ ಎಷ್ಟೆಷ್ಟು ಶೇರ್ ಬೇಕು ಅಂತ ಹೇಳಿ ನಿರ್ಧಾರ ಆಗೋದು ಎಲ್ಲಿ ಸರ್? ನಿರ್ಧಾರ ಆಗೋದು ಫೈನಾನ್ಸ್ ಕಮಿಷನ್ ಮೀಟಿಂಗ್ ಅಲ್ಲಿ. ನೀವು ಈ ಹಿಂದೆ 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ 14th finance commission 2015ರಿಂದ ಪ್ರಾರಂಭ ಆಯಿತು. ಆಗ 14th finance commission ಮಾಡೋಕ್ಕಿಂತ ಮೊದಲು ಫೈನಾನ್ಸ್ ಮಿನಿಸ್ಟರ್ ನಿಯೋಗ ಬಂದು ಕರ್ನಾಟಕಕ್ಕೆ ಬಂತಲ್ಲ, ನಿಮ್ಮ ಸದಸ್ಯರು ಇದ್ರಲ್ಲ ಅದರೊಳಗಡೆ. ಆಗ 14th finance commission 2015-16ರಲ್ಲಿ ಲಾಗು ಆಯ್ತಲ್ಲ, ನೇರವಾಗಿ ಕೇಂದ್ರ ಸರ್ಕಾರ ತನ್ನ ಪಾಲಲ್ಲಿ ಏನು ಶೇರ್ ಬಂದಿತ್ತು ಅದನ್ನು ಗ್ರಾಮ ಪಂಚಾಯತ್ಗಳಿಗೆ ಅನುದಾನ ಕೊಡುವಂತ ಪದ್ಧತಿ ಮಾಡಿದ್ರು. ಗ್ರಾಮ ಸ್ವರಾಜ್ಯದ ಕಾನ್ಸೆಪ್ಟ್ಗೆ ನೇರವಾಗಿ ದುಡ್ಡು ಕೊಟ್ಟರು. ಆಯ್ತು. ಆಗ ನಿಮ್ಮ ಸರ್ಕಾರದ ಇದ್ದಂತಹ ನಿಯೋಗದಲ್ಲಿ ನಿಮ್ಮ ಸರ್ಕಾರದ ಪ್ರತಿನಿಧಿ ನೀವೇ ನಿಯುಕ್ತಿ ಮಾಡಿರುವಂತಹ ಅನುಯಾಯಿಗಳ ಪ್ರತಿನಿಧಿಗಳಿದ್ರು. ಆಯ್ತು. 2019 ಬರೋಣ, 19ರಲ್ಲಿ ಎರಡನೇ ಬಂತು. ಆಗ ನೀವು JDS ಸೇರಿ ಸರ್ಕಾರ ಮಾಡಿದ್ರಿ. ಆವಾಗ ಮೆಂಬರ್ಸ್ ಇದ್ದವರು ಯಾರು? ಸಿ ನಾರಾಯಣ ಸ್ವಾಮಿ ಅವರಿದ್ರು, YV Ghorpade ಅವರಿದ್ರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, CEOಗಳು ಇವರೆಲ್ಲರಿದ್ರು. ಆವಾಗ ಫೈನಾನ್ಸ್ ಕಮಿಷನ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಪಡ್ಕೊಂಡಿದ್ದಾರೆ. ಅವಾಗ ಯಾವುದು ಇಲ್ಲದೆ ತಕರಾರು ಇವಾಗ ಹೆಂಗ್ ಸರ್ ಬಂತು? ಆಯ್ತು, ಕೇಂದ್ರ ಸರ್ಕಾರ ದುಡ್ಡು ತಗೊಂಡು ಎಲ್ಲಿಗೆ ಹೋಗುತ್ತೆ ಸರ್? ಇವತ್ತು ಬೆಂಗಳೂರು ಮೈಸೂರು ಹೈವೇ ನೀವು ಓಡಾಡ್ತಿರಲ್ಲ ಸರ್ siddaramaiah, 10,311 ಕೋಟಿ ರೂಪಾಯಿ ಟೋಟಲ್ ಆಯ್ತು ಈಗ ಕಾಸ್ಟ್ ವೇರಿಯೇಷನ್ ಆಗಿ. ಆ ದುಡ್ಡನ್ನ ಕೇಂದ್ರ ಸರ್ಕಾರ ತಾನು ಕಲೆಕ್ಟ್ ಮಾಡೋ ಟ್ಯಾಕ್ಸ್ ಎಲ್ಲ ಕೊಡ್ತಾ ಇರೋದು. ನೀವೇನು 5 ರೂಪಾಯಿ ಕೊಟ್ಟಿದ್ದೀರಾ? 5 ಪೈಸಾ ಕೊಟ್ಟಿದ್ದೀರಾ? ಇಲ್ಲ ಅಲ್ವಾ? ಇವತ್ತು ಮೈಸೂರು ಸಿಟಿಗೆ ಕುಡಿಯೋ ನೀರು ಬರ್ತಾ ಇದೆ ಅಮೃತ ಯೋಜನೆಯಿಂದ. ಹಳೆ ಉಂಡುವಾಡಿಗೆ 250 ಕೋಟಿ ಎಕ್ಸ್ಟ್ರಾ ಕೊಟ್ಟು ಎಲ್ಲಿಂದ ಕೊಟ್ಟಿದ್ದೀವಿ ನಾವು? ಜಲ್ ಜೀವನ್ ಮಿಷನ್ ಮತ್ತು ಅಮೃತ್ ಪ್ರಾಜೆಕ್ಟ್ ಅಲ್ಲಿ ನಾವು ಅದಕ್ಕೆ ಕನ್ವರ್ಜೆನ್ಸ್ ಮಾಡ್ಕೊಂಡು ಕೊಟ್ಟಿದ್ದೀವಿ. 15 ಫೈನಾನ್ಸ್ ಕಮಿಷನ್ ಅಲ್ಲಿ ಪ್ರತಿ ಪಂಚಾಯತ್ಗಳಿಗೂ ಕೂಡ ನಾವು ದುಡ್ಡು ಕೊಡ್ತೀವಿ. ಆ ದುಡ್ಡು ಎಲ್ಲಿಂದ ಬರುತ್ತೆ? ಆಯ್ತು, ನಿಮ್ಮ ಎಲ್ಲಾ ಕಡೆ ಕೂಡ 15 ಫೈನಾನ್ಸ್ ಕಮಿಷನ್ ಅಲ್ಲಿ ಒಂದು ಸ್ಥಳೀಯ ಸಂಸ್ಥೆಗಳಿಗೆ ದುಡ್ಡು ಬರುತ್ತೆ, ಹಾಗೆ ಕಾರ್ಪೊರೇಷನ್ಗಳಿಗೆ ದುಡ್ಡು ಬರುತ್ತೆ. ಎಲ್ಲಿಂದ ಬರ್ತದೆ? ಇಡೀ ದೇಶಾದ್ಯಂತ ಇರುವಂತಹ ಇಷ್ಟು ಜನ ಸೋಲ್ಜರ್ಸ್ ಇರ್ಬೋದು, ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಏರ್ ಫೋರ್ಸ್ ಇರ್ಬೋದು, ಅಥವಾ ನಿಮಗೆ ಗ್ರೌಂಡ್ ಫುಟ್ ಸೋಲ್ಜರ್ಸ್ ಇರ್ಬೋದು, ಇವ್ರು ಇಷ್ಟು ಜನ ಮೇಂಟೆನೆನ್ಸ್ ಹೆಂಗಾಗುತ್ತೆ, ಸೆಂಟ್ರಲ್ ಫೋರ್ಸಸ್ ಹೆಂಗ್ ಮೇಂಟೆನೆನ್ಸ್ ಆಗುತ್ತೆ, ಇಷ್ಟು ಜನ ಎಂಪ್ಲಾಯ್ಸ್ ಇದ್ದಾರಲ್ಲ ಅವರಿಗೆ ದುಡ್ಡು ಕೊಡುವಂಥವ್ರು ಯಾರು, ಇಷ್ಟು ನಾವು ರೈಲ್ವೆನಲ್ಲಿ ಹೊಸ ಹೊಸ ಪ್ರಾಜೆಕ್ಟ್ ಇದ್ದೀವಲ್ಲ ಅದಕ್ಕೆ ಎಲ್ಲಿಂದ ದುಡ್ಡು ಬರುತ್ತೆ, ಎಲ್ಲ ದುಡ್ಡನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಆಗಿದೆ ಅದರಿಂದಲೇ ಮಾಡೋದು. ಆಮೇಲೆ ನಿಮ್ಮ ಲಾಜಿಕ್ ಇದೆಯಲ್ಲ, ಕರ್ನಾಟಕದಿಂದ ಇಷ್ಟು ಕಲೆಕ್ಟ್ ಮಾಡ್ಕೊಡ್ತಾರೆ ನಮಗೆ ಕೊಡಲ್ಲ ಅಂತ ಹೇಳಿ ನಾನು ನಿಮಗೆ ಉದಾಹರಣೆ ಸಹಿತ ಮಹಾರಾಷ್ಟ್ರ ಮತ್ತೆ ಡೆಲ್ಲಿ ಹೇಳಿದ್ದೀನಿ. ಇನ್ನೊಂದು ವಿಚಾರಕ್ಕೆ ಬರೋಣ ಸರ್. ಕರ್ನಾಟಕ ಅನ್ಯಾಯ ಮಾಡ್ತೀನಿ ಅಂತ ಹೇಳ್ತಿಲ್ಲ ಸರ್. ಭಾರತ ಮಾತೆಗೆ 29 ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ, ಅಂದ್ರೆ 29 ರಾಜ್ಯಗಳಿದ್ದಾವೆ, 7 ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ. ಅಲ್ಲಿ 36 ಜನರನ್ನು ಕೂಡ ಸಮನಾಗಿ ಕಾಣಬೇಕು. ಮೋದಿಜಿಯವರು ಅಧಿಕಾರಕ್ಕೆ ಬಂದಾಗಲೇ ನೇಷನ್ ಫಸ್ಟ್ ಅಂತ ಹೇಳಿದ್ರು, ರಾಷ್ಟ್ರ ಮೊದಲು. ಒಂದ್ ಮಗ ಚೆನ್ನಾಗಿ ದುಡಿತಲೇ ಇರ್ಬೋದು, ಒಂದ್ ಮಗ ಚೆನ್ನಾಗಿ ದುಡಿತಾ ಇರ್ಬೋದು. ಮನೆಯಲ್ಲೂ ಕೂಡ ಕೇಳಿದ್ರು ಕೂಡ ಒಂದ್ ಮಗ ದುಡಿತಾ ಇದ್ದ ತನಗೆ ಅಣ್ಣನಾದೊಂದು ಚೆನ್ನಾಗಿ ದುಡಿತಾ ಇದ್ದಾನೆ ಅಂತಂದ್ರೆ ತಮ್ಮಂಗೆ ಒಂಚೂರು ಏನೋ ಸಹಾಯ ಮಾಡು ಅಂತ ಹೇಳ್ತಾರೆ, ಕುಟುಂಬ ನಡೆಸೋದು ದುಡ್ಡು ಕೊಡು ಅಂತ ಹೇಳ್ತಾರೆ. ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರ ಅಂತ ಬಂದಾಗ ಈ ಎಲ್ಲ ವಿಚಾರಗಳಿರುತ್ತೆ. ಇನ್ನು ನಿಮಗೆ ಲಾಜಿಕ್ ನಾನು ಇನ್ನೊಂದು ಕೇಳಕ್ ಬರ್ತೀನಿ. ನಾನು ಇವತ್ತು ಕರ್ನಾಟಕವನ್ನು ತೊಗೊಳ್ಳಿ, ಕರ್ನಾಟಕವನ್ನೇ ನಿಮ್ಮ ಸಂಸದರೊಬ್ಬರು ಹೇಳಿದ್ರಲ್ಲ, ದಕ್ಷಿಣ ಭಾರತ ಪ್ರತ್ಯೇಕ ರಾಜ್ಯ ಆಗಬೇಕು, ಅಲ್ಲಿ ದೇಶ ಆಗಬೇಕು ಅಂತ, ಕರ್ನಾಟಕವನ್ನೇ ಪ್ರತ್ಯೇಕವಾಗಿ ಅಂತ ತಗೊಂಡ್ಬಿಡೋಣ. ಅದರೊಳಗಡೆ ಬೆಂಗಳೂರನ್ನ ತೊಗೊಳ್ಳಿ. ಬೆಂಗಳೂರಿನಲ್ಲಿ ರೆವಿನ್ಯೂ ಏನು ಬರ್ತಿದೆ ಕರ್ನಾಟಕ ಸರ್ಕಾರಕ್ಕೆ? ಕರ್ನಾಟಕದ ಪಾಲಿಗೆ ಬೆಂಗಳೂರು ಕಾಮಧೇನು. 52ರಿಂದ 56% ರೆವಿನ್ಯೂ ಬೆಂಗಳೂರಿಂದ ಬರ್ತಾ ಇದೆ. ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಿಂದ ಎಷ್ಟು ಬರುತ್ತೆ? ಮುಂಬೈ ಕರ್ನಾಟಕ ಅಂತ ಹೇಳ್ತೀವಲ್ಲ ನಾವು, ಅಲ್ಲಿಂದ ಎಷ್ಟು ಬರುತ್ತೆ? ದಕ್ಷಿಣ ಕರ್ನಾಟಕದಿಂದ ಎಷ್ಟು ಬರುತ್ತೆ? ಒಂದು ಬೆಂಗಳೂರಿನಿಂದ ಬಂದಂತ ಆದಾಯನ ಬೆಂಗಳೂರಿನವರೆಲ್ಲರೂ ಇದು ನಮ್ಮ ಬೆಂಗಳೂರಿಂದ ಬರ್ತಾ ಇರೋದು, ಇದು ನಮಗೆ ಮಾತ್ರ ವಿನಿಯೋಗ ಮಾಡಿ ಅಂತ ಬೆಂಗಳೂರಿನವ್ರು ಕೇಳಿದ್ರೆ, ಬೆಂಗಳೂರು ನಾವು ಸಿಂಗಾಪುರ ಅಂದ್ರೆ ಇಡೀ ದೇಶನ ಸಿಂಗಾಪುರ ಮಾಡೋಕ್ಕಾಗಲ್ಲ. ಬೆಂಗಳೂರು ನಮ್ಮ ಸಪರೇಟ್, ನಮ್ಮದೇ ಒಂದು ಕಂಟ್ರಿ, ನಮ್ಮ ಹತ್ರ ಏನು ಆದಾಯ ಬರ್ತದೆ ಅದು ನಮಗೆ ಖರ್ಚು ಮಾಡಿ, ನೀವು ಹುಬ್ಳಿ ಧಾರವಾಡಕ್ಕೂ ಕೊಡಬೇಡಿ, ಮೈಸೂರಿಗೂ ಕೊಡಬೇಡಿ, ಅಥವಾ ನೀವು ಧಾರವಾಡ ನಮಗೆ ರಾಯಚೂರಿಗೆ ಬಳ್ಳಾರಿಗೂ ಕೊಡಬೇಡಿ ಅಂತಂದ್ರೆ ಹೇಗಾಗುತ್ತೆ? ಇಲ್ಲಿ ಬಂದಿದ್ದ ಆದಾಯನ ನೀವು ಹೇಗೆ ಕಲ್ಯಾಣ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಮುಂಬೈ ಕರ್ನಾಟಕ ಇರ್ಬೋದು, ಇಲ್ಲಿಗೆ ಯಾವ ರೀತಿ ನೀವು ಬಳಸ್ತೀರೋ ಅದೇ ಥರದಲ್ಲೇ ಒಂದು ರಾಷ್ಟ್ರ ವ್ಯವಸ್ಥೆನಲ್ಲೂ ಕೂಡ ಮೋದಿಜಿಯವರು ಈ ರೀತಿ ಬಂದಂಥ ಟ್ಯಾಕ್ಸನ್ನ ಬೇರೆ ಬೇರೆ ರಾಜ್ಯಗಳಿಗೂ ಸಮಾನವಾಗಿ ಹಂಚ್ತಾರೆ. ಹಂಚುವಾಗ ಪ್ಯಾರಾಮೀಟರ್ ಇರುತ್ತೆ. 15 ಫೈನಾನ್ಸ್ ಕಮಿಷನ್ ಅಲ್ಲೂ ಕೂಡ ಏನು ಮಾನದಂಡಗಳನ್ನು ಇಟ್ಕೊಂಡಿದ್ರು. ಮಾನದಂಡ ಬಹಳ ಸಿಂಪಲ್ ಆಗಿತ್ತು. ಒಂದು ಪಾಪ್ಯುಲೇಷನ್, ಇನ್ನೊಂದು ಏರಿಯಾ, ಇನ್ನೊಂದು ಫಿಸಿಕಲ್ ಕೆಪಾಸಿಟಿ ಏನಂತ, ಅಂದ್ರೆ ಹಣಕಾಸಿನ ಸಾಮರ್ಥ್ಯ ಯಾವ ಯಾವ ರಾಜ್ಯಗಳಿಗೆ ಎಷ್ಟಿದೆ ಅದ್ರ ಮೇಲೆ ನಾವು ಹಣನ ಡಿವೈಡ್ ಮಾಡ್ತೀವಿ ಅಂತ ಹೇಳಿದ್ರು. ಉತ್ತರ ಪ್ರದೇಶದಲ್ಲಿ 25-26 ಕೋಟಿ ಜನಸಂಖ್ಯೆನೂ ಇದೆ. ಆಯ್ತು, ನಿಮಗೆ ಇವತ್ತು ನಾವು ಆ ರಾಜ್ಯಗಳಿಗೆ ಯಾಕೆ ಕೊಡಬೇಕು ಅಂತ ಹೇಳ್ತಾರೆ, ಒಕ್ಕೂಟ ವ್ಯವಸ್ಥೆ ಅಂತ ಹೇಳಿದ್ರೆ ಒಕ್ಕೂಟ ವ್ಯವಸ್ಥೆ ನಿಮ್ಗೆ ಅರ್ಥ ಆಗಿದ್ರೆ ನೀವು ಅರ್ಥ ಮಾಡ್ಕೊಳ್ತೀನಿ ಅಂತಾರೆ. ಸ್ವಲ್ಪ ನೆಹರು ಪಾಲಿಸಿ ಅಂತ ದಯವಿಟ್ಟು ಓದ್ಕೊಳ್ಳಿ ಸರ್. ಆಯ್ತು, ನಾನು ಹಾಗಾದ್ರೆ ನಾನು ಒಂದು ಕೇಳ್ತೀನಿ, ಟ್ಯಾಕ್ಸ್ ನಾವು ಇಷ್ಟು ಕೊಡ್ತೀವಿ ಚಿನ್ನದ ಕೋಳಿ ಅಂತ ಹೇಳ್ತಾರಲ್ಲ siddaramaiah ಅವರು, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ನೀವು ಆನ್ಸರ್ ಮಾಡಿ. ನೀವು ಅರ್ಥಶಾಸ್ತ್ರಜ್ಞ ಅಲ್ವಾ? ಇಡೀ ದೇಶಾದ್ಯಂತ 48 ಲಕ್ಷ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ. IT ಸೆಕ್ಟರ್ನಲ್ಲಿ ಕೆಲಸ ಮಾಡೋರು 48 ಲಕ್ಷ ಜನ ಇದ್ದಾರೆ. ಬೆಂಗಳೂರಿನಲ್ಲಿ 15 ಲಕ್ಷ ಜನ ಇದ್ದಾರೆ. ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಯಾರು? IT ಸೆಕ್ಟರ್ನಲ್ಲಿ ಇರುವಂಥದ್ದು. ಅವರು 10% ಕ್ಯಾಟಗರಿಯಿಂದ 30% ಕ್ಯಾಟಗರಿವರೆಗೂ ಇದ್ದಾರೆ. 30% ಟ್ಯಾಕ್ಸ್ ಕಟ್ತಾನಲ್ಲ ಆ IT ಅವನು, ಅವ ಬಂದ್ಬಿಟ್ಟು ಒಬ್ಬ IT software engineer, ನಾನು ದುಡಿದ್ರೊಳಗಡೆ ನಾನು 30% ಟ್ಯಾಕ್ಸ್ ಕಟ್ತೀನಲ್ಲ, ನಾನು ನನ್ನ ಟ್ಯಾಕ್ಸು ನನಗೆ ಆ ಟ್ಯಾಕ್ಸ್ ನಾನು ಕಟ್ಟೋ ಟ್ಯಾಕ್ಸ್ಗೆ ನನಗೇನು ಬೆನಿಫಿಟ್ ಬರ್ತಾ ಇದೆ, ನನಗೆ 2000 ರೂಪಾಯಿ ನನ್ನ ಹೆಂಡತಿ ಕೊಡ್ತಿದ್ರ ಅಂತ ಕೇಳಿದ್ ನಾನು.
ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.